ಸಿದ್ದರಾಮಯ್ಯ ಸಾಹೇಬರು ಮಾಸ್ ಲೀಡ್ರು, ಡಿ ಕೆ ಶಿವಕುಮಾರ್ ಒಳ್ಳೆ ಆರ್ಗನೈಸರು. ಈ ಇಬ್ಬರು ವ್ಯಕ್ತಿಗಳು Congress ನಲ್ಲಿದ್ದರಿಂದ ವಿರೋಧ ಪಕ್ಷದವರಿಗೆ ಇದನ್ನು ಸಹನ ಮಾಡ್ಕೋಕಾಗ್ತಾ ಇಲ್ಲ.
ಅವರು ಕರ್ನಾಟಕದಲ್ಲಿ ಜನರು ಇವತ್ತಿನ ದಿವಸ ಅವರಿಗೆ ಮನ್ನಣೆಯನ್ನು ಕೊಟ್ಟಿಲ್ಲ, ಅವರನ್ನು ತಿರಸ್ಕಾರ ಮಾಡಿದ್ದಾರೆ. ಒಂದು ನೂರ ಮೂವತ್ತಾರು ಸೀಟು ಕೊಡಬೇಕಾದ್ರೆ ಜನ ಸರ್ಕಾರದೊಂದಿಗಿದೆ, ಆದರೆ ಅವರು ಕೇವಲ ಹಿಂಬಾಗಿಲಿನಿಂದ ಬಂದು ಇಲ್ಲಿವರೆಗೂ ರಾಜಕೀಯ ಮಾಡ್ತಾ ಮಾಡಿದ್ದಾರೆ. ಅದನ್ನು ನಾವು ವಿಫಲಗೊಳಿಸಬೇಕು. ನಾವು ಇವತ್ತಿನ ದಿವಸ ರಾಷ್ಟ್ರ ಮಟ್ಟದಲ್ಲಿಯೂ ಸಹಿತ ಕೇಂದ್ರ ಸರ್ಕಾರವೂ ಸಹಿತ ಅದಕ್ಕೆ ಕೈ ಜೋಡಿಸ್ತಾ ಇದೆ. ಅದಕ್ಕೆ ನಾವು ಅಲ್ಲೇ ಕೇಂದ್ರ ಸರ್ಕಾರದ ಜೊತೆಗೆ ನಾವು ಹೋರಾಟ ಮಾಡಬೇಕಾಗಿದೆ, ಇಲ್ಲೇ ಮನುವಾದಿಗಳ ಜೊತೆಗೂ ನಾವು ಹೋರಾಟ ಮಾಡಬೇಕಾಗಿದೆ. ಇವು ಅಧಿಕಾರ ಇದ್ದಾಗ ಅವರಿಗೆ ಮುಖ್ಯವಾಗಿ ಆಗಲೇ ನಮ್ಮ ಸಹೋದರರು ಹೇಳಿದಾಗೆ ಸರ್ಕಾರ ಅವರ ಸರ್ಕಾರದ ವಿರುದ್ಧ ಇಲ್ಲ, ಅವರು ಅವರು ಸಿದ್ದರಾಮಯ್ಯ ರವರ ವಿರುದ್ಧ ಅಷ್ಟೇ ಇದ್ದಾರೆ. ಅವರು ಅವ್ರದ್ದು ರಾಜೀನಾಮೆ ಕೊಡಬೇಕು. ಅಕಸ್ಮಾತ್ ರಾಜೀನಾಮೆ ಕೊಟ್ಟರೆ ನೆಕ್ಸ್ಟ್ ಡೇನ ಅದು ಯಾರೂ ಅದ್ರ ಬಗ್ಗೆ ಏನೂ ಮಾತಾಡಲ್ಲ, ಅದ್ರ ಬಗ್ಗೆ ಏನೂ ಮಾತಾಡಲ್ಲ. ಅವ್ರಿಗೆ ಮೂಡ ಬೇಕಾಗಿಲ್ಲ, ಸೈಟು ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ ಅವ್ರಿಗೆ. ಸಾಮಾಜಿಕ ಕ್ರಾಂತಿ ನಡೀತಾ ಇದೆ, ಸಾಮಾಜಿಕ ಕ್ರಾಂತಿ ನಡೀತಾ ಇದೆ ಇವತ್ತು ಕರ್ನಾಟಕದಲ್ಲಿ, ಅಖಿಲ ಭಾರತ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಸಹಿತ ಇವತ್ತಿನ ದಿವಸ ಅದು ಕೇಳಿ ಬರ್ತಾ ಇದೆ. ಸರ್ಕಾರ ಮಾಡ್ತಕ್ಕಂಥ ಕೆಲಸಗಳು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೇಳಿ ಬರ್ತಾ ಇದೆ. ಜನರ ನಾವು ಪ್ರತಿಯೊಂದು ಹಳ್ಳಿಗೆ ಹೋದಾಗ ನಾವು ನೋಡ್ತಾ ಇದ್ದೇವೆ ಯಾವ ರೀತಿ ಜನರ ಜೀವನ ಮಟ್ಟ ಸುಧಾರಿಸ್ತಾ ಇದೆ. ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ ಈಗಾಗಲೇ, ಇವ್ರೇನಾದ್ರೂ ಇವ್ರನ್ನ ಇನ್ನೊಂದು ನಾಲ್ಕು ವರ್ಷ ಐದು ವರ್ಷ ಆಳ್ಲಿಕ್ಕೆ ನಾವು ಕೈ ಬಿಟ್ಟಿವಂದ್ರೆ ಇನ್ನು ಸಮಾಜವನ್ನು ಸಂಪೂರ್ಣ ಪರಿವರ್ತನೆ ಮಾಡಿಬಿಡ್ತಾರೆ. ಶ್ರೀಮಂತರು ಮತ್ತು ಬಡವರಲ್ಲಿ ಇರ್ತಕ್ಕಂಥ ವ್ಯತ್ಯಾಸವನ್ನು ಕಡಿಮೆ ಮಾಡಿಬಿಡ್ತಾರೆ. ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗ್ತಾ ಇದೆ, ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ ಈಗಾಗಲೇ ಅವ್ರಿಗೆ. ಸೊ ಅದನ್ನು ನಾವು ಅರ್ಥ ಮಾಡಿಕೊಂಡು ಇವತ್ತಿನ ದಿವಸ ಅದನ್ನು ನಾವು ಎದುರಿಸಬೇಕಾಗಿದೆ. ಅದಕ್ಕೆ ಯಾವ ರೀತಿಯಾಗಿ ನಾವು ಅದನ್ನು ಎದುರಿಸಬೇಕು, ನಮ್ಮ ಜನತೆಗೆ ಇದು ಎಲ್ಲ ಷಡ್ಯಂತ್ರಗಳು ಇವೆಲ್ಲ ಆಗಲೇ ಹೇಳಿದ್ರಲ್ಲ, ಇದು ಒಂದು ಸಂಚು ಅಂತ ಹೇಳಿದ್ರು ಅವರು. ನಾನು ಮೂವತ್ತು ವರ್ಷ ನ್ಯಾಯಾಧೀಶನಾಗಿ ಕೆಲಸ ಮಾಡಿದ್ದೇನೆ, ನಮಗೂ ಗೊತ್ತು ನ್ಯಾಯ ತೀರ್ಪು ಯಾವ ರೀತಿ ಬರಿಬೇಕು, ಯಾವ ಫೇವರಾಗಿ ಹೆಂಗೆ ಬರಿಬೇಕು, ಏನು ಬರೀತಾರೆ ಅನ್ನೋದು ಎಲ್ಲರಿಗೂ ಗೊತ್ತಾಗ್ತದೆ ಇದು. ಆದರೆ ಈಗ ಬರ್ತಕ್ಕಂಥ ತೀರ್ಪುಗಳು ನೋಡಿದಾಗ ನಮಗನ್ನಿಸ್ತಾ ಇದೆ ಅದು ಅದರಲ್ಲಿ ಯಾವುದೋ ಮುಚ್ಚಿಟ್ಟು ಮಾತನಾಡ್ತಕ್ಕಂಥ ಉದ್ಬ ಸಂದರ್ಭ ಬರೋದು ಬರ್ತಾ ಇಲ್ಲ ಅಂತ ನಾನು ಖಂಡಿತವಾಗಿ ಹೇಳ್ಬೋದು ಇವತ್ತಿನ ದಿವಸ. ಆ ರೀತಿ ತೀರ್ಪುಗಳು ಬರ್ತಾ ಇವೆ. ಆದರೆ ಆ ತೀರ್ಪುಗಳು ಕೇವಲ ನೆಪಗಳು ಮಾತ್ರ ಅವು. ಅದಕ್ಕೆ ನಾವು ಅವನ್ನ ಎದುರಿಸಲಿಕ್ಕೆ ಇವತ್ತಿನ ದಿವಸ ನಾವು ಒಂದು ನಾವು ಪ್ಲ್ಯಾನ್ ಹಾಕ್ಕೋಬೇಕಾಗಿದೆ. ಅದನ್ನು ಎದುರಿಸಿದ್ರೇ ಒಂದು ಸಮಾಜದಲ್ಲಿ ಒಂದು ಕ್ರಾಂತಿ ಆಗ್ತಾ ಇದೆ. ನಾವೆಲ್ಲ ಹಿಂದಕ್ಕೆಲ್ಲ ನೋಡಿದ್ದೇವೆ, ಆ ಎಂಟನೇ ಹನ್ನೆರಡನೇ ಶತಮಾನದಲ್ಲಿ ಬಸವೇಶ್ವರವರು ಇದ್ದಾಗ ಆವಾಗಲೂ ಕ್ರಾಂತಿ ಆಯಿತು. ಯಾವಾಗ ಸುಧಾರಣೆ ಮಾಡಬೇಕಂತಾರೆ, ಯಾವಾಗ ಜಾತೀಯತೆಯನ್ನು ನಾವು ತೊಲಗಿಸ್ಬೇಕಂತೀವಿ, ಯಾವಾಗ ಬಡತನವನ್ನು ನಾವು ನಿರ್ಮೂಲನೆ ಮಾಡಬೇಕಂತೀವಿ, ಆವಾಗ ಇವೆಲ್ಲ ಸಮಸ್ಯೆಗಳು ಬರೋದು ಸ್ವಾಭಾವಿಕ. ಅದಕ್ಕೆ ಇವತ್ತಿನ ದಿವಸ ಆ ಸಮಸ್ಯೆಗಳಿಗಿಂತ ನಾವು ಹೆಚ್ಚು ಸ್ಟ್ರಾಂಗ್ ಆದರೆ ಅಂದರೆ ಈ ಸಮಸ್ಯೆಯನ್ನು ನಾವು ಪರಿಹಾರವನ್ನು ಸುಲಭವಾಗಿ ನಾವು ಮಾಡ್ಬೋದು. ಅವರು ಕರ್ನಾಟಕದಲ್ಲಿ ಜನರು ಇವತ್ತಿನ ದಿವಸ ಅವರಿಗೆ ಮನ್ನಣೆಯನ್ನು ಕೊಟ್ಟಿಲ್ಲ, ಅವರನ್ನು ತಿರಸ್ಕಾರ ಮಾಡಿದ್ದಾರೆ. ಒಂದು ನೂರ ಮೂವತ್ತಾರು ಸೀಟು ಕೊಡಬೇಕಾದ್ರೆ ಜನ ಸರ್ಕಾರದೊಂದಿಗಿದೆ. ಆದರೆ ಅವರು ಕೇವಲ ಹಿಂಬಾಗಿಲಿನಿಂದ ಬಂದು ಇಲ್ಲಿವರೆಗೂ ರಾಜಕೀಯ ಮಾಡ್ತಾ ಮಾಡಿದ್ದಾರೆ, ಇನ್ನೂ ಮಾಡಬೇಕಂತ ಅವರು ಒಂದು ವಿಚಾರ. ಅದಕ್ಕೆ ಅದನ್ನು ನಾವು ವಿಫಲಗೊಳಿಸಬೇಕು. ನಾವು ಇವತ್ತಿನ ದಿವಸ ರಾಷ್ಟ್ರ ಮಟ್ಟದಲ್ಲಿಯೂ ಸಹಿತ ಕೇಂದ್ರ ಸರ್ಕಾರವೂ ಸಹಿತ ಅದಕ್ಕೆ ಕೈ ಜೋಡಿಸ್ತಾ ಇದೆ ಅದು. ಅದಕ್ಕೆ ನಾವು ಅಲ್ಲೇ ಕೇಂದ್ರ ಸರ್ಕಾರದ ಜೊತೆಗೆ ನಾವು ಹೋರಾಟ ಮಾಡಬೇಕಾಗಿದೆ, ಇಲ್ಲೇ ಮನುವಾದಿಗಳ ಜೊತೆಗೂ ನಾವು ಹೋರಾಟ ಮಾಡಬೇಕಾಗಿದೆ. ಅದನ್ನು ಹೋರಾಟ ಮಾಡಬೇಕಾತಂದ್ರೆ ಅದೊಂದು ಗಟ್ಟಿಯಾದ ತಳಪಾಯವನ್ನು ನಾವು ಹಾಕಬೇಕಾಗ್ತಾ ಇದೆ. ಅದು ಹೋರಾಟ ಅವಿ ಅವಿರಾಂತವಾಗಿ ನಡೀತಾ ಇರಬೇಕದು. ಅಂತ ಧೀಮಂತ ನಾಯಕರನ್ನು ಇವತ್ತಿನ ದಿವಸ ಇದು ಒಂದು ಪವಾಡ ಅಂತ ಕೂಡ ನಾವು ಹೇಳಬೇಕು. ಇವತ್ತಿನ ದಿವಸ ಅವರು ಈ ಒಂದು ಕರ್ನಾಟಕದಲ್ಲಿ ಎರಡನೇ ಸಾರಿ ಮುಖ್ಯಮಂತ್ರಿಯಾಗಿ ಮತ್ತು ಮೊದಲನೇ ಮುಖ್ಯಮಂತ್ರಿ ಆಗಿದ್ದಾಗಿರ್ತಕ್ಕಂಥ ಸಾಮಾಜಿಕ ಕಾರ್ಯಕ್ರಮಗಳನ್ನು ಹೆಚ್ಚು ಪರಿಣಾಮಕಾರಿಯಾಗಿ ಇವತ್ತಿನ ದಿವಸ ಅವರು ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ, ಜಾರಿಗೆ ತರ್ತಾ ಇದ್ದಾರೆ. ಅದು ಅವ್ರದ್ದು ಟಾರ್ಗೆಟು. ಅವ್ರದ್ದು ಸಿದ್ದರಾಮಯ್ಯವರು ವೈಯಕ್ತಿಕವಾಗಿ ಟಾರ್ಗೆಟ್ ಅಲ್ಲ ಅವರು, ಬಟ್ ಅವರ ಕಾರ್ಯಕ್ರಮಗಳು, ಅವರ ಒಂದು ಅಪ್ರೋಚು, ಅವರ ಒಂದು ಪ್ರಾಮಾಣಿಕತೆ, ನಿಷ್ಠೆ, ಇವು ಅವರ ವಿರೋಧಿಗಳಾಗ್ತಾ ಇದೆ. ಅದನ್ನೇ ವಿರೋಧ ಮಾಡ್ತಾ ಇದ್ದಾರೆ ಅವರು. ಸೊ ಅದನ್ನೇ ನಾವು ಜನತೆಗೆ ತಿಳಿ ತಿಳಿಸಿ ಹೇಳಬೇಕಾಗ್ತದೆ. ನಾವು ಆ ಜನತೆಗೆ ತಿಳಿ ಹೇಳಿಸಿದಾಗ ಅದು ಗೊತ್ತಾಗ್ತದ. ಆದರೂ ಸಹಿತ ಇವ್ರು ಏನೇ ಷಡ್ಯಂತ್ರ ಮಾಡಿದ್ರು ಸಹಿತ ಜನ ಇದಕ್ಕೆ ಒಪ್ಪುವುದಿಲ್ಲ, ಜನ ಇದಕ್ಕೆ ಎಂದೂ ಒಪ್ಪಿಲ್ಲ, ಮುಂದಾದರೂ ಒಪ್ಪುವುದಿಲ್ಲ ಜನ ಅಂತ ಅವ್ರಿಗೂ ಗೊತ್ತಾಗಿದೆ, ಈಗಾಗಲೇ ಗೊತ್ತಾಗಿದೆ ಅವ್ರಿಗೆ. ಆದರೂ ಸಹಿತ ಇವತ್ತಿನ ದಿವಸ ನಾವು ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡೋಣ, ಕರ್ನಾಟಕವನ್ನು ಮಾದರಿಯ ಒಂದು ರಾಜ್ಯವನ್ನಾಗಿ ಮಾಡೋಣ ಅಂತ ತಿಳ್ಕೊಂಡು ಹೇಳಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಮಾನ್ಯ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯ ಅವರ ಧರ್ಮಪತ್ನಿಗೆ ಎರಡು ಸಾವಿರದ ಹತ್ತರಲ್ಲಿ ಗಿಫ್ಟ್ ಮಾಡ್ತಾರೆ. ಅಲ್ಲಿಂದ ಅವರು ನಮಗೆ ಬದಲಿ ನಿವೇಶನ ಬೇಕು ಅಂತ ಒಂದ್ಸಲ ಏನೋ ಅರ್ಜಿ ಕೊಟ್ಟಿರ್ತಾರೆ. ಈ ಎಲ್ಲ ಪ್ರಕರಣ ನೋಡಿದರೆ ಸಿದ್ದರಾಮಯ್ಯ ಅವರ ಸಾಹೇಬರದು ಎಲ್ಲಿ ಪಾತ್ರ ಇಲ್ಲ. ಇದೆಲ್ಲ ಆಗಿದ್ದು ಜೋರೆ ದೇವರಾಜೇ ಮತ್ತು ಮಲ್ಲಿಕಾರ್ಜುನ ಸ್ವಾಮಿ, ಮೇಡಮ್ ಪಾರ್ವತಿ ಮೇಡಮ್ ಅವರು ಅಪ್ಲಿಕೇಶನ್ ಹಾಕಿದ್ದು. ಇಲ್ಲಿ ಮಾನ್ಯ ಮುಖ್ಯಮಂತ್ರಿ ಅವರ ಪಾತ್ರ ಏನೂ ಇಲ್ಲ. ನಾನು ಜಜ್ಮೆಂಟ್ ನೋಡಿದಲ್ಲಿ ಜಜ್ಮೆಂಟ್ನಲ್ಲಿ ಎಲ್ಲೂ ಸಹ ಸಿದ್ದರಾಮಯ್ಯ ಅವರು ಪ್ರಭಾವ ಬೀರಿದ ಬಗ್ಗೆ ಹೇಳೋದಿಲ್ಲ, ಆದರೆ ಎಕ್ಸ್ಟರ್ನಲ್ ಇನ್ಫ್ಲುಯೆನ್ಸ್ ಅನ್ನೋದೊಂದೇ ಶಬ್ದ ಯೂಸ್ ಮಾಡಿರ್ತಾರೆ. ಈಗಾಗಲೇ ನಮ್ಮ ಸಹೋದರ ನ್ಯಾಯಾಧೀಶ ಜಿಂದಾಲ್ಕರ್ ಸಾಹೇಬರು ಹೇಳಿದ್ದಾರೆ, this is a fit case for appeal. Appeal ಮಾಡಿದರೆ ನಾವು ನ್ಯಾಯ ಸಿಗ್ಬೋದು ಅನ್ನುವಂಥದ್ದು ನನ್ನ ಅಭಿಪ್ರಾಯನೂ ಅದೇ ಇದೆ. ಈಗ ಇನ್ನೊಂದು ವಿಷಯ ಅಂತಂದರೆ, ವಿಶೇಷ ನ್ಯಾಯಾಲಯ ಶಾಸಕರು M L A M P ಈ ವಿಶೇಷ ನ್ಯಾಯಾಲಯದ ಕ ಪಾತ್ರ ಬಹಳ ಲಿಮಿಟೆಡು. ಇದರಲ್ಲಿ ಕಂಪ್ಲೇನೆಂಟ್ ಹೋಗ್ತಾನೆ, ಅಂಡರ್ ಸೆಕ್ಷನ್ ಟೂ ಹಂಡ್ರೆಡ್ ಕೆಳಗೆ ಅಪ್ಲಿಕೇಶನ್ ಹಾಕ್ತಾನೆ, ಆ ಕೋರ್ಟ್ನವ್ರು ಅಬ್ಜೆಕ್ಷನ್ ರೇಸ್ ಮಾಡ್ತಾರೆ, there is a hurdle, ನೀವು ಪರ್ಮಿಷನ್ ತೊಗೊಂಡು ಬನ್ನಿ ಅಂತ. ಅವರು ಪರ್ಮಿಷನ್ ತಂದ ನಂತರ ಈ ಟ್ರಯಲ್ ಕೋರ್ಟು, ನಮ್ಮ ವಿಶೇಷ ನ್ಯಾಯಾಲಯ ಕೇಸ್ ರಿಜಿಸ್ಟರ್ ಮಾಡಲಿಕ್ಕೆ investigation under section one fifty six ಕೆಳಗೆ ಸಬ್ ಕ್ಲಾಸ್ ತ್ರೀ ಕೆಳಗೆ ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ರೆಫರ್ ಮಾಡ್ತಾರೆ. ಅದರಲ್ಲಿಯೂ ಸ್ವಲ್ಪ ಜಿಂದಾಲ್ಕರ್ ಸಾಹೇಬರು ಹೇಳಿದಾಗೆ ನಾವು ನಮಗೆಲ್ಲರಿಗೂ ಸಂವಿಧಾನನೇ ಮುಖ್ಯ. ಸಂವಿಧಾನದಲ್ಲಿದ್ದ ತತ್ವಗಳನ್ನೇ ನಾವು ಫಾಲೋ ಮಾಡಬೇಕಾಗತ್ತೆ. ಈ ರಾಮಾಯಣ, ಮಹಾಭಾರತ ಇವೆಲ್ಲ ಮಾರಲ್ ಸ್ಟೋರೀಸು. ಇವುಗಳನ್ನು ನಾವು ಮೋ ನನಗನ್ಸಿದ್ದ ಮಟ್ಟಿಗೆ ನಾನು ಇಪ್ಪತ್ತೈದು ಮೂವತ್ತು ವರ್ಷ ಜುಡಿಷಿಯಲ್ ಇದರಲ್ಲಿ ಇಂಥ ಜಜ್ಮೆಂಟ್ಸ್ಗಳನ್ನು ನಾನು ಎಲ್ಲಿಯೂ ನೋಡಿಲ್ಲ. ಆದ್ರೂ high court judgement it is a fit for appeal. ನಮಗೆ ಕೆಲವೊಂದು ದಾಖಲೆಗಳನ್ನು ನಮ್ಮ ವಕೀಲರು ಹಾಜರು ಮಾಡಿದರೋ ಇಲ್ಲೋ, ಆ ದಾಖಲೆಗಳನ್ನು ಈಗ ನಾನು ಹೇಳಿದ್ನಲ್ಲ, ಈ ಕ್ರಕ್ಸ್ ಆಫ್ the case ಏನಂತಂದರೆ ಡಿನೋಟಿಫಿಕೇಶನ್ ಮಾಡ್ತಾರೆ. ಡಿನೋಟಿಫಿಕೇಶನ್ ಮಾಡಿದ ನಂತರ ಪುನಃ ಜಮೀನು ದೇವರಾಜಿಗೆ ಬಂದ್ಬಿಡುತ್ತೆ. ಅವರಿಂದ ಈ ಮಲ್ಲಿಕಾರ್ಜುನ ಸ್ವಾಮಿಯವರು ಪರ್ಚೇಸ್ ಮಾಡ್ತಾರೆ, ಅನಧಿಕೃತವಾಗಿ ಮೂಡ ಅಕ್ವೈರ್ ಮಾಡ್ಕೊಳ್ತಾರೆ, ಅದು ಪರಿಹಾರಧನ ಕೊಟ್ಟಿರೋದಿಲ್ಲ. ಇವೆಲ್ಲ ನೋಡಿದರೆ, ಈ ಡಾಕ್ಯುಮೆಂಟ್ಗಳನ್ನು ನೋಡಿದರೆ ಇದು ಯಾವುದೇ ಕೇಸೇ ನಿಲ್ಲುವುದಿಲ್ಲ. There is no any prima facie in the case. ಹೀಗೆಲ್ಲ ಇದ್ದದ್ರಿಂದ ಇದು ಎರಡು ಫಿಟ್ ಕೇಸು ಅಪೀಲಿಗೆ. ಇನ್ನು ಸ್ವಲ್ಪ ರಾಜಕೀಯವಾಗಿ ಮಾತಾಡಬೇಕಂದ್ರೆ ನಾವು ರಾಜಕೀಯವಾಗಿ ಅಷ್ಟೊಂದು ಇದಿಲ್ಲ. ಈ ನನ್ನ ಒಂದು ಹತ್ತು ವರ್ಷದ ಅನುಭವದಲ್ಲಿ ಏನಂತಂದರೆ, ಬಿ ಜೆ ಪಿಯವರು ತಮ್ಮ ಸ್ವಂತ ಶಕ್ತಿಯ ಮೇಲೆ ಸರ್ಕಾರ ಮಾಡೇ ಇಲ್ಲ. ಮೊದಲನೇ ಸಲ ನೂರ ಹತ್ತು ಬಂದು ಐದು ಇಂಡಿಪೆಂಡೆಂಟ್ ಎಮ್ ಎಲ್ ಎಗಳನ್ನು ತೆಗೆದುಕೊಂಡು ಸರ್ಕಾರ ಮಾಡ್ತಾರೆ. ಆ ನಂತರ ಕೊಯಿಲಿಷನ್ ಗೌರ್ಮೆಂಟು Congress ಸು ಮತ್ತು J D S M L ಎಗಳನ್ನು ಬಾಂಬೆ ಕರ್ಕೊಂಡು ಹೋಗಿ ಅಲ್ಲಿಂದ ತೊಗೊಂಡು ಬಂದು ಕೊಯಿಲಿಷನ್ ಗೌರ್ಮೆಂಟ್ ಕೆಡಿಸಿ ಸರ್ಕಾರ ಮಾಡ್ತಾರೆ. ಈಗೇನಾಗಿದೆ, ಸಿದ್ದರಾಮಯ್ಯ ಸಾಹೇಬರು ಮಾಸ್ ಲೀಡ್ರು. ಎರಡನೇದ್ದು ಇಲ್ಲಿ ಹೇಳಬೇಕಾದ ಸಂಗತಿ ಅಂತಂದರೆ, ಡಿ ಕೆ ಶಿವಕುಮಾರ್ ಒಳ್ಳೆ ಆರ್ಗನೈಸರು, ಸಂಘಟನೆ ಸಂಘಟನೆ ಮಾಡಲು ಒಳ್ಳೆ ಆರ್ಗನೈಸರ್ ಅವರು. ಈ ಇಬ್ಬರು ವ್ಯಕ್ತಿಗಳು Congress ನಲ್ಲಿದ್ದರಿಂದ ವಿರೋಧ ಪಕ್ಷದವರಿಗೆ ಇದನ್ನು ಸಹನ ಮಾಡ್ಕೋಕ್ಕಾಗ್ತಾ ಇಲ್ಲ. ಅಲ್ಲದೆ Congress ಸರ್ಕಾರ ಐದು ಗ್ಯಾರಂಟಿ ಕೊಟ್ಟದ್ದು ಇಷ್ಟೊಂದು ಒಳ್ಳೆಯದಿದೆ ಅಲ್ಲ, ಬಡ ಜನರು ಇವತ್ತು ಖುಷಿಯಾಗಿ ತಮ್ಮ ಹೊಟ್ಟೆ ತುಂಬ ಊಟ ಮಾಡಿ ಆರಾಮ್ ನಿದ್ದೆ ಮಾಡ್ತಾ ಇದ್ದಾರೆ. ಮುಂಚೆ ಹಂಗಿರಲಿಲ್ಲ. ನಮ್ಮ ಇಡೀ ದೇಶದಲ್ಲೇ ನ್ಯೂಟ್ರಿಯಸ್ ಕಡಿಮೆ ಇತ್ತು. ಅದಕ್ಕೆ ನಮ್ಮ ಎನ್ ಕೆ ಪಾಟೀಲ್ ಸಾಹೇಬ್ರೇ ಅದ್ರದ್ದು ಅಧ್ಯಕ್ಷ, ನ್ಯೂಟ್ರಿಯಸ್ ಕಮಿಟಿದ್ದು, high court judge. ನ್ಯೂಟ್ರಿಯಸ್ shortage ಇದೆ ಅಂತ ಹೇಳಿ ಎಲ್ಲ ಇಡೀ ದೇಶದಲ್ಲಿತ್ತು, ಹೊಟ್ಟಿಗೆ ಇಲ್ಲ ಅಂತ ಅದು ಪ್ರಚಾರ ಇರ್ತಿತ್ತು. ಇವತ್ತು ನಮ್ಮ ಜನರಿಗೆ ಹೊಟ್ಟೆ ತುಂಬ ಊಟ ಸಿಗ್ತಾ ಇದೆ. ಇನ್ನು ಎರಡನೇದು ಒಂದು ಸಣ್ಣ ಉದಾಹರಣೆ ಏನಂದರೆ, ಕಂಪ್ಲೇನೆಂಟು ಬ್ಯಾಕ್ಗ್ರೌಂಡು ನಾವು ನೋಡಬೇಕಾಗತ್ತೆ. ಕಂಪ್ಲೇನೆಂಟು ಅಬ್ರಾಹಿಮಿಗೆ ಸುಪ್ರೀಂ ಕೋರ್ಟ್ನಲ್ಲಿ ಫೈನ್ ಆಗಿದೆ. ಅವ್ರಿಗೆ ಎಲ್ಲ ಕಾಗದ ಪತ್ರಗಳನ್ನು ನೋಡಿದರೋ ಇಲ್ಲೋ ಗೊತ್ತಿಲ್ಲ, ಆದರೆ ಹರಿಬರಿಯಾಗಿ ಅಪ್ಲಿಕೇಶನ್ ಕೊಟ್ಟರು, ಪರ್ಮಿಷನ್ ತೊಗೊಂಡ್ರು, ಕೇಸ್ ಫೈಲ್ ಮಾಡಿದರು. ಅರವಿಂದ್ ಕೇಜ್ರಿವಾಲ್ ಅವ್ರ ಬಗ್ಗೆ ಒಂದು ಹೇಳ್ತೀನಿ ತಮಗೆ. ಅರವಿಂದ್ ಕೇಜ್ರಿವಾಲ ನಮ್ಮ ಸಿದ್ದರಾಮಯ್ಯ ಅವರಂಗೆ ಮಾಸ್ ಲೀಡ್ರು. ಮೊದಲನೇ ಸಲನೇ ಸ್ವಂತ ಕೆಪಾಸಿಟಿ ಮೇಲೆ ಅವರು ಸರ್ಕಾರ ರಚನೆ ಮಾಡ್ತಾರೆ. ಅವರು ಅಬಕಾರಿ ನೀತಿಯ ಪಾಲಿಸಿ ತರ್ತಾರೆ. ಆ ಅಬಕಾರಿ ಪಾಲಿಸಿ, ಅಬಕಾರಿ ಎಲ್ಲಿ ಏನೋ ಒಂದು ಕಿಕ್ ಬ್ಯಾಕ್ ಆಗಿದೆ ಅಂತ ಹೇಳಿ ಆಗಿನ ಅಬಕಾರಿ ಖಾತೆಯ ಮಂತ್ರಿ ಮೇಲೆ ಒಂದು ಕೇಸ್ ಹಾಕ್ತಾರೆ ಇ ಡಿ ಅವರು. ಆ ನಂತರ ಅವ್ರನ್ನ ಅರೆಸ್ಟ್ ಮಾಡಿ ಜೈಲಿನಲ್ಲಿ ಇಡ್ತಾರೆ, ಆ ಮಾತು ಬೇರೆ. ಆದರೆ ಆಂಧ್ರ ಪ್ರದೇಶ ಇಬ್ಬರು ಜನರು ಎಕ್ಸೈಸ್ನಲ್ಲಿ ಇದ್ದಂಥವ್ರನ್ನು ಅರೆಸ್ಟ್ ಮಾಡಿ ಅವರು ಹೇಳಿದಾರ ಅಂಥೇಳಿ ಅವರ ಹೇಳಿಕೆಯ ಮೇಲೆಗೆ, ಊರಲ್ಲಿ ಹೇಳಿಕೆಯ ಮೇಲೆ ಎಫ್ ಐ ಆರ್ನಲ್ಲಿ ಕೇಜ್ರಿವಾಲ್ ಅವ್ರದ್ದು ಹೆಸರೇ ಇಲ್ಲ, ಅವ್ರನ್ನ ಅರೆಸ್ಟ್ ಮಾಡ್ತಾರೆ ಕೇಜ್ರಿವಾಲ್ ಅವರು. ಹಿಂಗೆ ಬಿ ಜೆ ಪಿ ಹತ್ರ ಸರ್ಕಾರ ಎಲ್ಲೆಲ್ಲಿದಾವೋ ಅವುಗಳಲ್ಲೆಲ್ಲ ಬಿ ಜೆ ಪಿ ಸರ್ಕಾರ ಅಸ್ಥಿರಗೊಳಿಸಲು ಪ್ರಯತ್ನ ಮಾಡ್ತಾರೆ. ಇಷ್ಟೆಲ್ಲ ಹೇಳಿ ಇಷ್ಟೆಲ್ಲ ಮಾತಾಡೋಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟ ನಮ್ಮ ಅನಂತ ನಾಯ್ಕ ಸಾಹೇಬರಿಗೆ ಮತ್ತು ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.